ಲಘು ಬಾಲ ಯಪ್ಪ ವಿಕ್ರಮ, ಲಘು ಬಾ. ನೋಡ್ಬಾ ಇಲ್ಲಿ ಹೆಂಗ್ ಬಿದ್ದು ಓಡಾಡಕತ್ತಾಳ ನನ್ ಮಗಳು, ಲಘು ಬಾ.
ಅತ್ತಿ, ಏನಾಗಲ್ಲ, ಬಾ ಈಚೆ ಕಡೆ ಬಾ ಇಲ್ಲಿ, ನೀ ಒಂದ್ ನಿಮಿಷ ಬಾ.
ಏನಾಗಲ್ಲಲ್ಲೇ, ಏನಾಗಲ್ಲಲ್ಲೇ, ಯಾಕೆ ಹಿಂಗ್ ಮಾಡ್ಕೊಂಡ್ಲೆ? ಏನಾತ್ಲೆ ಮ್ಯಾಗ್ ಬಂದ್ಮ್ಯಾಗ ಏನಾತ?
ಅತ್ತಿ, ಒಂದ್ ನಿಮಿಷ ನೀನು ಹೊರಗಿರು, ನಾನು ಅದೀನಲ್ಲ, ನಾನು ನೋಡ್ಕೋತೀನಿ. ನಂಗೆ ಒಂಚೂರಕ್ಕಿನ್ನ ಮೇಲೆ ಮಲ್ಸಕ್ ಹೆಲ್ಪ್ ಮಾಡು.
ಉನಪ್ಪ ನಿಹಾರಿಕಾ, ಯವ್ವ, ಅದು ಏನಾಯ್ತ್ರ ನಮಗೆ ಹೇಳ್ಬೇಕಿಲ್ಲ ಯವ್ವ. ನಿನಗೆ ಎದಕ್ಕೆ ನಾ ಹೂ ಅನ್ನಲ್ಲ, ನೀ ನಾ ಸೂರ್ಯನ ಮದಿವಾಗನ್ನೆಲ್ಲ, ನಾ ಸೂರ್ಯನ ಮದಿವಾಗನ್ನೆಲ್ಲ, ಯಾಕೆ ಹಿಂಗ್ ಮಾಡ್ಕೊಂಡಿಲ್ಲ ನಿಹಾರಿಕಾ? ನಿಹಾರಿಕಾ, ಅಳಬೇಡ ಅಳಬೇಡ, ಏನು ಆಗೋದಿಲ್ಲ. ಅವ್ವ, ಹೊಟ್ಟಿ, ಅವ್ವ, ಹೊಟ್ಟೆನೂ ಯಾಕಂದ್ರೆ ನಾ ಸಾಯ್ತೀನಿ, ನನ್ನ ವಲ್ಲನ ಬದುಕಾಕ, ನಾವಲ್ಲನ ಬದುಕಾಕ.
ನೋಡು, ಏನ್ ಬೇಕು ಅದನ್ನ ಮಾತಾಡ್ಬೇಡ ನಿಹಾರಿಕಾ. ಅತ್ತಿ, ಏನ್ ತಗೊಂಡಳ? ಯಾವ ವಿಷಯ ತಗೊಂಡಳ?
ಅಲ್ಲಿ ಬಿದ್ದೈತ್ ನೋಡಪ್ಪ ಬಾಟಲ್, ಇದಕ್ಕೆ ಕುಡಿಯಾಕ ತಂದಾರ ಅದನ್ನ, ಕ್ರಿಮಿನಾಶಕ, ಅದನ್ನ ತಗೊಂಡಳ ಯಪ್ಪ. ಬೆಳೆ ಹೊಡ್ಯಾಕಂತಿರ್ತಾರಲ್ಲ, ಆ ಔಷಧಿ ಹೊಡ್ಕೊಂಡ್ ಕುಂತ ಕುಡ್ಕೊಂಡ್ ಕುಂತಾಳ ಯಪ್ಪ.
ಏನಾಗಲ್ಲ, ಒಂದಿಷ್ಟು ಚೀಟ್ಯಾಗ ನಾ ಬರ್ದು ಕೊಡ್ತೀನಿ, ಅವ್ನು ತಗೊಂಬ. ವಾಮಿಟ್ ಮಾಡ್ತೀನಿ ಅಂದಲ್ಲ?
ಹ್ಞೂ, ಆಕಿ ಕುಡ್ದು ಬಿದ್ದು ಓಡಾಡಕತ್ತಿದ್ಲಲ್ಲ, ಓಡಿ ಹೋಗಿ ಈ ದವಾಖಾನಿ ಫೋನ್ ಮಾಡಕ್ಕೆ ಮುಂಚೆಕ ಕುಡ್ಸಾನಂತ ಉಪ್ಪಿನ ನೀರು ಕುಡಿಸಿನಿ, ಕಂಡಪಟ್ಟೆ ವಾಂತಿ ಮಾಡ್ಯಾಳ. ಅಲ್ಲೈತ್ ನೋಡ, ಅದ್ರಾಗ ತುಂಬಿಟ್ಟಿನ ಬಕೆಟ್ನ್ಯಾಗ. ಅದನ್ನು ಆಕಿ ಬಿದ್ದು ಹೊಟ್ಟೆ ಒಂದು ಒಳ್ಳಾಡೋದಂತ್ರ ಕಮ್ಮಿ ಆಗೋಲ್ದಪ್ಪ. ಅದಕ್ಕೆ ಓಡಿ ಬಂದೆ, ನಿನ್ನೆ ನೋಡಿದ್ನಲ್ಲ ಅಂದ್ರ ಓಣ್ಯಾಗನು ಬಂದಾರಂತಂದು ಅದಕ್ಕೆ ಬಂದೆ, ಯಾರಿಗೂ ಏನು ಹೇಳಿಲ್ಲ.
ಆತಾತು, ನೀವೊಂದು ಒಳ್ಳೆ ಕೆಲಸನೇ ಮಾಡಿದಿ. ಮೊದ್ಲಂತೂ ನೀನು ಏನು ಮಾಡ್ಬೇಕಾ ಫಸ್ಟ್ ಏಡ್ ಮಾಡಿದಿ. ನಾನು ನೆಕ್ಸ್ಟ್ ಏನು ಮಾಡ್ಬೇಕು ಮಾಡ್ತೀನಿ. ಒಂದಿಷ್ಟು ಔಷಧಿ ಬರ್ದು ಕೊಡ್ತೀನಿ, ಅವ್ನ ಔಷಧಿ ತೊಗೊಂಡು ಬಾ ಮೆಡಿಕಲ್ ಸ್ಟೋರ್ಗೆ ಫಟ್ಟನ. ಮಾವು ಫೋನ್ ಮಾಡಿ ಏನ ಹಂಗೇನಾರ ಸೀರಿಯಸ್ ಅಂತ ಅನಿಸ್ತು ನನಗೆ, ಏನಾರು ಪಲ್ಸ್ ಡ್ರಾಪ್ ಆಗೈತಿ, ಆಕ್ಸಿಜನ್ ಇದು ಕಮ್ಮಿ ಆಗೈತಿ ಅನ್ಸಿತ್ತು ಅಂದ್ರೆ ಹಾಸ್ಪಿಟ್ಲಿಗೆ ನಾವು ಮತ್ತೆ ಆಕ್ಸಿಜನ್ಗೋಸ್ಕರ ಶಿಫ್ಟ್ ಮಾಡಲೇಬೇಕು. ನಾನೀಗ ನೋಡ್ತೀನಿ, ಇದನ್ನ ಹಾಕಿ ಡ್ರಾಪ್, ಇದನ್ನ ಹಾಕಿ ಡ್ರಿಪ್ಸ್ ಹಾಕಿ ನೋಡೋಣ, ಪಲ್ಸ್ ಎಲ್ಲ ಚೆಕ್ ಮಾಡಿ ನೋಡ್ತೀನಿ. ಒಂದು ಸ್ವಲ್ಪ ಕಿನ್ ಮ್ಯಾಗ ಎತ್ ಮಲ್ಗ್ಸೋಣ ಬಾ.
ಹಿಡ್ಕೊಲ ಹಿಡ್ಕೊಲ ಯಪ್ಪ, ಮೇಲ್ಕೆದ್ದೇಳಲ್ಲೇ ನಿಹಾರಿಕಾ. ಅಪ್ಪ ಹೊಟ್ಟಿ, ಅಮ್ಮ ಹೊಟ್ಟಿ, ಅಮ್ಮ ಹೊಟ್ಟಿ, ಅಮ್ಮ ಅಪ್ಪ.
ಅತ್ತಿ, ಪಲ್ಸ್ ಎಲ್ಲ ನಾರ್ಮಲ್ ಐತಿ. ನಂದು ಕಾರ್ ಒಳಗೆ ಕಿಟ್ ಐತಿ, ನಾ ತಗೊಂಡ್ ಬರ್ತೀನಿ. ಹಂಗೆ ಔಷಧಿ ತಗೊಂಡ್ ಬಾ. ಅಮ್ಮ ಯಾರು ಬರ್ಲಿಲ್ಲಲ್ಲ ಆಕಿ ಜೊತೆಗೆ ಇರಕ್ಕೆ ಒಂದ್ ಸ್ವಲ್ಪ. ನಾ ಕಾರ್ನಾಗ ಹೋಗಿ ನನ್ನ ಕಿಟ್ ತೊಗೊಂಡ್ಬರ್ತಿದ್ದೆ. ಅದ್ರೊಳಗೆ ಎಮರ್ಜೆನ್ಸಿ ಏನೇನು ಬೇಕೋ ಅದೆಲ್ಲ ಇರುತ್ತಾ. ನೋಡ್ತೀನಿ, ಏನಾದ್ರು ಪ್ರಾಬ್ಲಮ್ ಐತೆ ಏನೋ ನೋಡಿ ಒಂದು ಡ್ರಿಪ್ಸ್ ಅಂತೂ ಹಾಕ್ತೀನಿ, ನೀ ತಗೊಂಬ ಔಷಧಿ.
ಲೇ ನಿಹಾರಿಕಾ, ಏನ್ ಮಾಡ್ಕೊಂಡಿಲೇ? ಏನಾತ್ಲೆ? ಸಂಗೀತಿ ಹೆಂಗದಳಪ್ಪ? ವಿಕ್ರಮ ಹೆಂಗದಳ?
ನೀವಿಬ್ರು ಇಲ್ಲೇ ಇರ್ರಿ, ಆಕಿ ಸ್ಟೇಬಲ್ ಅದಾಳ ಈಗ. ಹಂಗೇನಾರ ಆಕಿಗೆ ಪಿಟ್ಸ್ ಬರೋ ಥರ ಆಗಲಿ ಅಥವಾ ಬೇರೆ ಏನಾರು ಅಂದ್ಲು ಅಂದ್ರೆ ಪಟ್ ಅಂತ ದವಾಖಾನೆ ಕರ್ಕೊಂಡು ಹೋಗೋಣಂತ. ನಾನು ನಂದು ಕಿಟ್ ಐತಿ ಕಾರ್ ಒಳಗೆ, ಅದು ತೊಗೊಂಬರ್ತೀನಿ. ಒಂದು ಸ್ವಲ್ಪ ಇಲ್ಲೇ ಇರ್ರಿ. ಹಂಗ ಅತ್ತಿ, ಇಲ್ಲಿ ಮೆಡಿಕಲ್ ಸ್ಟೋರ್ ಎಲ್ಲಿ ಐತಿ? ಹತ್ರ ಇದ್ರೆ ನಾನೇ ಹೋಗ್ತೀನಿ, ಯಾಕಂದ್ರೆ ಇನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕು, ಅದಕ್ಕೋಸ್ಕರ ನಾ ಇಲ್ಲೇ ಇರ್ತೀನಿ ಅಂದೆ.
ಮೆಡಿಕಲ್ ಸ್ಟೋರ್ ದೂರ ಐತ್ಲ, ನಾವು ಅಲ್ಲೆಲ್ಲ ಹೋಗಕ್ಕ ನನ್ನ ಮಗಳು ಬಿಟ್ಟು ನಾ ಎಲ್ಲೂ ಹೋಗಲ್ಲಲ್ಲ. ಅದೇನ್ ನನಗೆ ಬರ್ದು ಕೊಡಪ್ಪ, ನಾ ತಗೊಂಬರ್ತೀನಿ.
ಹಾಂ, ಆಯ್ತಮ್ಮ, ಹಂಗ ಮಾಡು.
ಸರಿ, ನಾನು ಕಿಟ್ ಅಂತೂ ಕಾರ್ನೇನು ತೊಗೊಂಡ್ ಬರ್ತೀನಿ. ಔಷಧಿ ಅಮ್ಮ ಬಾ, ನಿಂಗೆ ನಾ ಬರ್ದು ಕೊಡ್ತೀನಿ ತೊಗೊಂಬರ್ವಂತೆ ಅಂತ. ಹಾಗೇನಾರ ಹೆಚ್ಚು ಕಮ್ಮಿ ಆಯ್ತಂದ್ರೆ ದವಾಖಾನೆಗೆ ಸೇರ್ಸೋಣ.
ಲಘುಲ ಲಘು ನೋಡ್ಲ, ಭಾಳ ಹೊಟ್ಟೆ ಹೋಗೈತೆ ಅಂತ ನನ್ನ ಕತ್ತಾಳ. ಮತ್ತ ಅದ ಔಷಧಿ ಏನ್ರ ಕೊಟ್ಟಿದ್ವಲ್ಲ, ಅದಕ್ಕೇನ್ರ ಹೊಟ್ಟೆ ನೋಕತ್ತೇನ ಒಂಚೂರು ನೋಡ್ಲಾ.
ಏನು ಔಷಧಿ ಕೊಟ್ಟಿದ್ರಿ? ಏನ್ ಅತ್ತಿ ಅದು?
ಅದು ಏನಂತಂದ್ರ ನಿನ್ ಮುಂದೆ ಯಾಕೆ ಸುಳ್ಳು ಹೇಳಿ?
ಅತ್ತಿ, ನಾನು ನಿನ್ನ ಅಳಿಯ ಅಂತ ನೋಡ್ಬೇಡ ನೀನು ದಯವಿಟ್ಟು. ನಾನು ಈಗ ಡಾಕ್ಟರ್ ಅಂತ ಅನ್ಕೊಂಡು ಅದು ಏನಾಗೈತಿ ಏನೇನಿಲ್ಲ, ಅದು ಯಾವ ಔಷಧಿ ನುಂಗ್ಯಾಳ ಅಂದ್ರೆ ನಂಗೆ ಟ್ರೀಟ್ಮೆಂಟ್ ಕೊಡಕ್ಕೆ ಅನುಕೂಲ ಆಗುತ್ತೆ. ಆಕೆ ಯಾಕೆ ಹೊಟ್ಟೆ ನೋವು ಅಂತ ಬರ್ದಾಡಕ ಇದು ಗೋಳಾಡಕತ್ತಾಳ ಅಂತ ನನಗೆ ಗೊತ್ತಾಗ್ಬೇಕಾ? ಆತ ಔಷಧಿ ಇದನ್ನ ವಿಷ ಕುಡಿದ್ರೆ ಹೊಟ್ಟೆ ನೋವು ಬರುತ್ತಾ, ಆದ್ರ ಬೇರೇನ್ರ ಇನ್ನೊಂದು ಕಾರಣ ಐತನ ಅಂತ ನಾನು ನೋಡ್ಬೇಕಲ್ಲ, ಅದಕ್ಕೋಸ್ಕರ.
ಹ್ಞೂನಪ್ಪ, ಹೇಳ್ತೀನಿ ನೋಡು. ಇಷ್ಟ ಆಗೈತ್ಲ, ಅದಕ್ಕೇನ್ರ ಹೊಟ್ಟೆ ನೋವು ಅನ್ನಕತ್ತಾಳ ಏನ ನೋಡ್ಲ ಯಪ್ಪ.
ಹಾ, ಇರ್ಬೋದು ಅತ್ತಿ, ಹೇಳಕ್ಕಾಗಲ್ಲ. ನಾ ಚೆಕ್ ಮಾಡ್ತೀನಿ, 2 ನಿಮಿಷ ನೀವಿಬ್ರು ಹೊರಗಿರಿ.
ಇಲ್ಲಲ್ಲ, ನಾನು ನನ್ನ ಮಗಳು ಬಿಟ್ಟು ಎಲ್ಲಿ ಹೋಗಲ್ಲ. ಅದೇನು ಚೆಕ್ ಮಾಡ್ತೀ? ಇಲ್ಲ ಚೆಕ್ ಮಾಡು, ನಾನು ನೋಡ್ಬೇಕು. ನಾನು ನನ್ನ ಮಗಳ ಜೊತೆಗೆ ಇರ್ತೀನಿ. ಎಂತ ಕೆಲಸ ಮಾಡ್ಕೊಂಡಿಲ್ಲ ನಿಹಾರಿಕಾ, ಎಂತ ಕೆಲಸ ಮಾಡ್ಕೊಂಡು.
ಓ, ಹೌದು, ನೀ ಹೇಳಿದ್ದು ನಿಜ ಆತು ಅತ್ತಿ. ಒಂದು ಕೆಲಸ ಮಾಡೋಣ, ಸದ್ಯಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ.
ಬ್ಯಾಡ್ಲ, ಮದುವೆಯಾಗ ಹುಡುಗಿ ಇಲ್ಲಡಿಲ್ಲಿ ಹಿಂಗಾಗೈತಂತ ನಾಲ್ಕು ಮಂದಿ ಗೊತ್ತಾದ್ರೆ ನಮ್ಮ ಮರ್ಯಾದಿರೋದಿಲ್ಲಲ್ಲ. ಬೇಡ ಬೇಡ, ಇಲ್ಲೇ ಇರ್ಲಿಕ್ಕಿ. ಏನ್ ತರ್ತಿ, ಅದು ಎಷ್ಟು ಖರ್ಚಾಗತ್ತ ಖರ್ಚಾಗ್ಲಿ, ಅದು ಏನು ಮಾಡ್ಬೇಕಂತ ನೀನ ಬಂದು ಒಂದಿಟ್ಟು ಮಾಡಿ ನಮ್ಮ ಮರ್ಯಾದನ್ನ ಕಾಪಾಡ್ಬಿಡಿದ್ದು ಒಂದ್ಸರಿ. ನಿನ್ನ ಕಾಲಿಗೆ ಮುಗಿತೀನಿ.
ಹಂಗಲ್ಲಮ್ಮ, ಒಂದಿಷ್ಟು ಔಷಧಿ ಅಲ್ಲ.
ಕರೆ ಹೇಳಕತ್ತಾರಲ್ಲ ಅತ್ತಿಯರು, ಮರ್ಯಾದೆ ತೆಗಿಬಾಡ್ಲ, ನಿಮ್ಮವ್ವ ನಿಮ್ಮ ಅಪ್ಪಗೂ ಹೇಳ್ಬಾಡ್ಲ ವಿಕ್ರಮ, ಹೇಳ್ಬೇಡ. ನಾವೇನ ಇದನ್ನ ಹಿಂಗ ಮುಗ್ಸೋಣ ಇಲ್ಲೇ ನಮ್ಮ ನಮ್ಮ ಮಧ್ಯೆ ಅನ್ಕಂಡೆ. ಈಗ ಅಲ್ಲಿವರೆಗೂ ಓತು ಸೌಜಿ ಮುಂದೂ ಹೇಳ್ಬೇಡ.
ಅತ್ತಿ, ಆಮೇಲೆ ಮಾನ ಮರ್ಯಾದೆ ಅಂತ ಯೋಚನೆ ಮಾಡುವಂತೆ ಅಂತ. ಈಗ ಮೊದಲು ಈಕಿನ ಕಾಪಾಡ್ಕೊಳ್ಳೋದು ನೋಡೋಣ. ಆಮೇಲೆ ಒಂದು ಒಂಬತ್ತು ಆತಂದ್ರೆ ಇಲ್ಲಿ ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ಆಕ್ಸಿಜನ್ ಇರಂಗಿಲ್ಲ, ಏನು ಇರೋದಿಲ್ಲ, ಕಷ್ಟ ಆಗುತ್ತಾ, ಅರ್ಥ ಮಾಡ್ಕೋ.
ನಾ ಎಲ್ಲೂ ಬರಲ್ಲ ಮಾವ, ನಾ ಎಲ್ಲೂ ಬರಲ್ಲ.
ನಿಹಾರಿಕಾ, ನೀ ಹಿಂಗೆ ಹಠ ಮಾಡಿದ್ರ ನಿಜವಾಗ್ಲೂ ನಿನಗ ಒಳಗಿರೋ ಆರ್ಗನ್ಸಿಗೆ ಏನಾದ್ರು ಡ್ಯಾಮೇಜ್ ಆಯ್ತಂದ್ರ ನಿನಗ ಕಷ್ಟ. ಹೇಳೋದು ಅರ್ಥ ಮಾಡ್ಕೊಳ್ರಿ, ಏನಾಗಲ್ಲ, ಯಾರಿಗೂ ಏನು ಹೇಳಕ್ ಹೋಗ್ಬೇಡ್ರಿ, ಆರಾಮಿಲ್ಲ ಅಂತ ಹೇಳ್ರಿ ಅಷ್ಟ.
ಬೇಡಪ್ಪ ಬೇಡ, ಅದೇನು ಆಕ್ಸಿಜನ್ ತರ್ತೀಯ ಏನು ತರ್ತೀಯ ಅದು ಏನು ನೋಡು, ಇಲ್ಲೇ ವ್ಯವಸ್ಥೆ ಮಾಡ ನೀನು, ಪುಣ್ಯ ಬರುತ್ತೆ.
ಆತಾತು, ಸದ್ಯಕ್ಕಂತೂ ಡ್ರಿಪ್ಸ್ ಅಂತೂ ಹಾಕೋಣ, ಒಂದು ನೋಡೋಣ, ವೇಟ್ ಮಾಡಿ. ಪೇನ್ ಕಿಲ್ಲರ್ ಅದೆಲ್ಲ ಕೊಡ್ತೀನಿ, ಒಂದು ಆ್ಯಂಟಿಬಯೋಟಿಕ್ಕು ಕೊಡ್ತೀನಿ, ನೋಡೋಣ ಏನಾಗುತ್ತೋ. ಆ್ಯಂಟಿಬಯೋಟಿಕ್ ಹೋಗ್ಲಿ, ಆಕೆ ಸ್ವಲ್ಪ ಸ್ಟೇಬಲ್ ಆದ್ಲು ಅಂದ್ರೆ ಇಲ್ಲೇ ಇಟ್ಕೊಳೋಣ, ಇಲ್ಲ ಮತ್ತೇನು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ದವಾಖಾನೆ ಶಿಫ್ಟ್ ಮಾಡೋಣ. ಹ್ಞೂ.
ಬಾರಪ್ಪ ಬಾ ಹೋಗೋಣ.
ಎಂತ ಕೆಲಸ ಮಾಡ್ಕೊಂಡ್ಲೆ? ಏನಾದ್ಲೆ? ಏನಾತ್ ಹೇಳ.
ಅತ್ತಿ, ನೀವೊಂದ್ ಚುಚ್ಚಿ ಕಡೆ ಬಾ ನೀನು. ಆಕಿನ್ ಮಲ್ಕೊಳಕ್ ಬಿಡು ಆರಾಮ, ಕೈ ಚಕ್ಕಾಲ್ ಚಾಚ್ಕೊಂಡು. ಯಾಕೆ ನೀ ಅಲ್ಲೋ ಕುತ್ಕೊಂಡಿ?
ಬಾಲ ಇತ್ಲ ಕಡೆಗೆ ಔಷಧಿ ತಗೊಂಬಂದೈತಿ, ಅದೆಲ್ಲ ತಗೊಂಬಂದನತ್ತ. ಸ್ಟ್ಯಾಂಡ್ ಪಾಂಡ್ ಹಾಕ್ತಾನ, ಸಲನ್ ಹಸ್ತಾನ, ಬಾಯ್ ಚಕ್ಕ. ಹ್ಞೂ, ಬಂದಿನ್ರಿ ಅತ್ತೀರ.
ಹಾ, ಒಂದ್ ಸ್ವಲ್ಪ ಹೋಗ್ಲಿ, ಡ್ರಿಪ್ಸ್ ಹೋಗ್ಲಿ, ನೋಡೋಣ. ಸ್ಟೇಬಲ್ ಆದ್ಲು ಅಂದ್ರೆ ಇಲ್ಲೇ ಇರ್ಲಿ. ಅಂದಂಗ ಅತ್ತಿ, ಮಾವ ಹೊರಗೆ ಬಂದಾನ, ಒಳಗ್ ಒಲ್ಲೆ ಅಂತಂದು ಇದು ಮಾಡಕತ್ತಾನ, ಕೆಳಗನ ಅದಾನ.
ಹ್ಞೂನಪ್ಪ, ಹ್ಞೂ. ನಿಮ್ಮ ಮಾವಗ ಮಗಳ ಜೀವಕ್ಕಿಂತ ಮಾನ ಮರ್ಯಾದೆ ಇದ ಇದ ಮುಖ್ಯ ಆಗೈತಿ. ನಾ ಹೋಗಿ ಮಾತಾಡ್ತೀನಿ. ಒಂದಿಟ್ಟು ನೀ ಇಲ್ಲೇ ಇರ್ಲ, ಹೋಗ್ಬಾಡ್ಲ. ಆ ಆಕಿನೂ ಬಂದಾಳವ, ಗೀತಾನು ಬಂದಾಳ. ಒಳಗೆ ಬರ್ಲೇನ್ರಿ ಅತ್ತೀರ ಅಂದ್ಲ. ನಾನ ಬೇಡ, ಅಲ್ಲೇ ಇರು, ಮತ್ತೆ ಟ್ರೀಟ್ಮೆಂಟ್ ಕೊಡಕತ್ತಾರ, ಆರಾಮದಾಳ ನಿಹಾರಿಕಾ ಅಂತಂದು ಅಂದೀನಿ. ಅವನು ರಮೇಶ್ನು ಬಂದಾನ, ನಿಮ್ಮ ಮಾವನು ಬಂದಾನ. ನಿನ್ನ ಗಂಡ ಊರು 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 ಅಂತ ದುಮು ದುಮು ಅಂತ ಉರಿಯಾಕತ್ತಾನ, ಬೈಕೊಂತ ನಿಂತಾನ. ನೀನ ಹೋಗದ್ ಏನು ಮಾತಾಡ್ತೀಯ ನೋಡು, ಒಳಗೆ ಬರೋದಲ್ಲ ಸತ್ರ ಸಾಯ್ಲಿ ಅಂತ ಅನ್ನಕತ್ತಾನ ನೋಡಿ ನಿನ್ನ ಗಂಡ. ಹ್ಞೂ, ಆತಾಡ್ರಿ ಅತ್ತಿಯರ, ನಾ ಮಾತಾಡ್ತೀನಿ. ಯಪ್ಪ, ನೀ ಇಲ್ಲೇ ಇರು, ಒಂದೇ ನಿಮಿಷ ಬರ್ತೀನಿ. ಆಕಿಗೆ ಊಟಕ್ಕೆ ಏನಾರ ಕೊಡ ನನಪ್ಪ, ಏನ್ರ ತಿನ್ಸು ನಾನು.
ಅಮ್ಮ, ಈಗ ಇದೇನು ಹೊಂಟೈತಲ್ಲ ಸಲಾಯಿನ, ಇದ ಆಕಿಗೆ ಊಟ. ಸದ್ಯಕ್ಕೆ ಏನೂ ಊಟ ಕೊಡ್ಬೇಡ್ರಿ, ನಾ ಹೇಳ್ತೀನಿ. ಆಕಿ ಸ್ಟೇಬಲ್ ಅದಾಳ ಅಂದ್ಮೇಲೆ ಊಟ ಗೀಟ ಕೊಡೋಣ. ಮತ್ತೀಗೇನ್ರ ನಾವು ಊಟ ಕೊಟ್ವಿ ಅಂದ್ರೆ ಒಳಗೆಲ್ಲ ಆಕಿಗೂ ಇಂಟರ್ನಲ್ ಆರ್ಗನ್ ಡ್ಯಾಮೇಜ್ ಆಗಿತ್ತು ಅಂದ್ರೆ ಮತ್ತದು ಆಕಿಗೆ ಟ್ರಿಗರ್ ಆಗಿ ವಾಮಿಟ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಏನು ಬೇಡ, ಸ್ವಲ್ಪ ಆಕಿ ಆರಾಮಾಗ್ಲಿ. ಆಕಿಗೆಲ್ಲ ಆರಾಮ್ ಅನಿಸ್ತು ಅಂದಾಗ ನಾವು ಮತ್ತೇನಾರು ತಿನ್ನೋ ವ್ಯವಸ್ಥೆ ಲಿಕ್ವಿಡ್ ಫಾರ್ಮ್ನಾಗ ಏನಾರು ಕೂಡ ಪ್ರಯತ್ನ ಮಾಡೋಣ. ಸದ್ಯಕ್ಕೆ ಆಕಿ ರೆಸ್ಟ್ ಮಾಡ್ಲಿ, ನೀವು ಹೋಗಿ ಕೂತ್ಕೊಳ್ರಿ, ಪಾಪ ಎಷ್ಟೊತ್ತಾತು.
ಏನು ಬಿಡ್ಲಯಪ್ಪ, ಇಂಥ ಇಲ್ಲಡಿಲ್ಲಿ ಮಕ್ಕಳಿಂದನ ಸುಖ ಇರ್ಬೇಕು, ಇಲ್ಲ ಅಂದ್ರೆ ಇಂಥ ಮೊಮ್ಮಕ್ಕಳು ಮಕ್ಕಳು ದೇವ್ರು ಕೊಡಬಾರ್ದು ಕರೆನ. ಏನು ಹಣೆ ಬಾರಕ್ಕ ಯಾರು ಹೊಣೆ ಅನ್ನಂಗ ನಮ್ಮ ನಮ್ಮ ಹಣೆ ಬರನ ಸರಿ ಇಲ್ಲ. ಏನೋ ಒಂದಿಟ್ಟು ಈಗ ಏನೋ ಚಲೋ ಆಗಿವಿ, ನಾಲ್ಕು ಮಂದಿಗೆ ತಲೆ ಎತ್ಕೊಂಡು ಅಡ್ಡಾಡ್ತೀವಿ ಅಂದಾಗ ಇಂಥವು ನೋಡು. ಏನು ಮಾಡ್ಬೇಕು ಪಾಪ, ನೀ ಎದಕ್ಕೆ ಬಂದಿದ್ದೆ ಏನ, ಇದನ್ನ ಮಾಡಕ ನಿಂತ್ಕೊಂಡಂಗ ಆತ್ ನೋಡು.
ಇರ್ಲಿ ಬಿಡತ್ತಿ, ನಾನು ಡಾಕ್ಟ್ರಲ್ಲ, ಇಂಥವ್ ನನಗೆ ಇದ್ದಿದ್ದ. ನಾ ಎಲ್ಲರ ಹೋದಾಗೂ ಕಾಲ್ ಬರ್ತಾವು. ಹಂಗಂತೇಳಿ ನಾನು ಅಲ್ಲಿ ಹೋಗಿದ್ದೆ ಕಾಲ್ ಬಂತು, ಇಲ್ಲಿ ಹೋಗಿದ್ದೆ ಕಾಲ್ ಬಂತು ಅನ್ನೋಕ್ಕಾಗತ್ತನ? ನನ್ನ ಕರ್ತವ್ಯ ನಾ ಮಾಡಬೇಕು, ನನ್ನ ಡ್ಯೂಟಿ ಇರುತ್ತೆ. ನೀವು ಹೋಗಿ ಕುಂದ್ರೋಗು.
ನಿನ್ನ ಮನಸ್ಸು ದೊಡ್ಡದೈತ್ಲಪ್ಪ, ನಿನ್ನ ಮನಸ್ಸು ದೊಡ್ಡದೈತಿ. ಆತು, ಇಲ್ಲೇ ಇರು, ಆ ಒಂದಿಟ್ಟು ಇಲ್ಲೇ ಇರು. ನಾನು ಹೋಗಿ ನಿಮ್ಮ ಅಜ್ಜನ ಹತ್ರ, ಅವನು ಸುರೇಶ್ನ ಹತ್ರ ಮಾತಾಡಿ ಬರ್ತೀನಿ. ಆ ಇಲ್ಲೇ ಇರ, ಆಕಿ ಬಿಟ್ಟು ಎಲ್ಲೂ ಹೋಗ್ಬೇಡ.
ಆಯ್ತು, ನೀವು ಹೋಗ್ರಿ, ನೀವು ಮಾತಾಡ್ಕೊಂಬರ್ರಿ, ಇಲ್ಲೇ ಇರ್ತೀನಿ ನಾನು, ಎಲ್ಲೂ ಹೋಗಲ್ಲ. ನಿಹಾರಿಕಾ, ನಿಹಾರಿಕಾ.
ಮಾವ.
ನಿದ್ದೆ ಬರಕತ್ತೈತನ?
ಹ್ಞೂ ಮಾವ, ನಿದ್ದೆ ಬರಕತ್ತೈತಿ.
ಸರಿ, ಸ್ವಲ್ಪ ಹೊತ್ತು ಆರಾಮಾಗಿ ಮಲ್ಕೋ. ಏನು ನಿಂಗೇನಾರ ತ್ರಾಸಿದ್ರೆ ಹೇಳ.
ಇಲ್ಲ ಮಾವ, ನೀ ಎಲ್ಲೂ ಹೋಗ್ಬೇಡ ಮಾವ, ನೀ ಇಲ್ಲೇ ಇರು, ನಂಗೆ ಭಯ ಆಗತ್ ನೀ ಹೋದ್ರ.
ಇಲ್ಲಿಲ್ಲ, ನೀವು ಸ್ವಲ್ಪ ಮಲ್ಕೊಂಡು ನಿದ್ದೆ ಮಾಡು, ನಾ ಇಲ್ಲೇ ಕೂತಿರ್ತೀನಿ.
ಇಲ್ಲ, ನೀ ನನ್ನ ಕಾಲ ಹತ್ರನ ಕೂತ್ಕೋ, ಕುತ್ಕೋ ಮಾವ, ಪ್ಲೀಸ್ ಮಾವ, ಕುತ್ಕೋ.
ಆತು ಆತು, ಕುತ್ಕೋತೀನಿ, ಇಲ್ಲೇ ಇರ್ತೀನಿ. ನೀನ್ ಅಲ್ಲಿ ಆರಾಮ್ ಮಲ್ಕೋ, ನಾನೆಲ್ಲೂ ಹೋಗಲ್ಲ, ನಿಜವಾಗ್ಲೂ ಇಲ್ಲೇ ಇರ್ತೀನಿ, ಮಲ್ಕೋ.
ಕುತ್ಕೊಂಡ್ರೆ ನಮಗ್ ಒಂದಿನಿಲ್ಲ ಅನ್ ಮಕ್ಕೊಳೋದಿಲ್ಲ ನಾನು.
ಆಯ್ತಾ, ಈಗ ಮಲ್ಕೋ ಆರಾಮ್.
ಹ್ಞೂ, ಇಲ್ಲೇ ಇರ್ಬೇಕಾ ನೀನು? ನಮ್ಮ ಮಕ್ಕೊಂಡ್ ಮ್ಯಾಗ ಹೊರಗೆ ಹೋದ್ರು ನೋಡಮಂತ ನಾನಂತೂ ಜಗಳನ ಮಾಡ್ತೀನಿ. ಮಾವ, ನೀನೊಬ್ಬತ್ತು ಹೂ ಅಂತೇಳಿ ನನ್ನನ್ನು ಮದುವೆ ಆಗಿದ್ದೆಂದಿದ್ರ ಇಷ್ಟಕ್ಕೊಂದು ರಗಳಿನ ಹಾಕಿದ್ದಿಲ್ಲ ನೋಡು.
ಹಾಂ ಹಾಂ, ಈಗ ಮಕ್ಕೋ, ಅದೆಲ್ಲ ಯಾಕೆ ಮಾತು, ಸುಮ್ಮಕ್ಕೋ.
ಮಾವ, ಇಲ್ಲೇ ಇರು ಮಾವ, ಮಾವ.
ಅತ್ತಿ.
ಮಕ್ಕೊಂಡ್ಲೇನ? ನಿದ್ದೆತೈತಿ?
ಹಾಂ ಅತ್ತಿ, ಅದು ಪೇನ್ ಕಿಲ್ಲರ್ ಕೊಡ್ತೀವಲ್ಲ, ಪೇನ್ ಕಿಲ್ಲರ್ನಾಗ ಒಂದಿಷ್ಟು ಇರುತ್ತೆ, ಅದು ನಿದ್ದೆ ಬರೋಂಥದ್ದು. ಮಲ್ಕೊಂಡ್ರೆ ಆಕಿಗೆ ಆರಾಮಾಗತ್ತೆ.
ಹೆಂಗದಳೀಗ?
ಹಾಂ ಅತ್ತಿ, ಸ್ಟೇಬಲ್ ಆಗತ್ತಾಳ, ಪರವಾಗಿಲ್ಲ. ನಾನು ಎದ್ದು ಹೋಗ್ತೀನಿ ಹೊರಗಂದೆ, ಬ್ಯಾಡ ಇಲ್ಲೇ ಕುತ್ಕೋ ಇತ್ಕೋ ಅಂತ ನನ್ನ ಕತ್ತಿದ್ಲು.
ಹ್ಞೂ, ನಾನು ಕೇಳಿಸ್ಕೊಂಡೆ. ನೀನು ನನ್ನನ್ನು ಸುಮ್ಮನೆ ಮದುವೆ ಆಗಿದ್ದೆಂದಿದ್ದು ಇಷ್ಟಕ್ಕೊಂದು ರಗಳಿನ ಹಾಕಿದ್ದಿಲ್ಲ ಅಂತ ಅಂದ್ಲು. ಆ ಮಾತಿಂದ ಮತ್ತೆ ನೀನು ಮನಸ್ಸು ಚೇಂಜ್ ಮಾಡ್ಬೇಡಪ್ಪ. ಯಾಕಂದ್ರೆ ನನ್ನ ಮಗಳು ನಿನ್ನ ನಿನ್ನ ಮ್ಯಾಗ ಮನಸ್ಸು ಇಟ್ಕೊಂಡಾಳ, ಆಕಿ ನಿನ್ನ ಮ್ಯಾಗ ಜೀವನ ಇಟ್ಕೊಂಡಾಳ.
ಅತ್ತಿ, ನಾನು ಆ ಥರ ಮಾಡಲ್ಲತ್ತಿ. ನಾನು ಮೊದ್ಲಿಂದನೂ ಹೇಳಿದ್ದೆ, ಆಕಿ ಮಾತಾಡಿದ್ ನನಗೂ ಗಿಲ್ಟ್ ಅನ್ನಿಸ್ತು. ಯಾಕಂದ್ರೆ ಅದು ಬಿಡು, ಹೋಗ್ಲಿ, ಈಗ ಅದು ಬ್ಯಾಡ ವಿಷಯ. ಈಗ ನಾನು ಹಂಗಂತ ಹೇಳಿ ನಾನೀಗ ಮನಸಾರೆ ಪ್ರೀತಿ ಮಾಡಿ ಹುಡುಗಿಗೆ ನಾ ಮೋಸ ಮಾಡಕ್ ತಯಾರಿಲ್ಲ.
ಇಲ್ಲಪ್ಪ, ನನಗಂಕ್ರು ಯಾಕೆ ಇದನ್ನು ಭಾಳ ದಿನ ಬಿಡ್ಬೇಕಂತ ಅನಿಸ್ತಿಲ್ಲ. ಏನರ ಹೆಚ್ಚು ಕಮ್ಮಿ ಆಗಿ ಆಮೇಲೆ ಮತ್ತೆ ನಿಮ್ಮ ಅತ್ತೆ ನನ್ನ ಮಗಳಿಗೆ ಇಷ್ಟೆಲ್ಲ ಆಗಕ್ಕೆ ನೀನ ಕಾರಣ, ನೀನ ಮದುವೆ ಆಗಂತೇಳಿ ನಿನ್ನ ತಲೆ ಕಟ್ಟಿದ್ರು ಕಟ್ಟಿಲ್ಲ.
ಅತ್ತಿ, ಅದನ್ನೆಲ್ಲ ಮಾತಾಡೋದು ಸಂದರ್ಭ ನೀದೀಗ.
ಲೋ, ಸಂದರ್ಭ ಹೌದಾ ಅಲ್ಲಪ್ಪ ವಿಕ್ರಮ? ನೋಡಿ ಹೇಳ್ತೀನಿ ಕೇಳು. ಈಗ ನಾನು ನನ್ನ ಮಗಳು ನೋಡ್ಕೋಬೇಕಪ್ಪ, ಆಕೆ ಹೆಂಗೆ ಆಕಿ ಮಗಳು ನೋಡ್ಕೋತಾ ಓಡು? ಈಗ ಅಷ್ಟು ದವಾಖಾನೆ ಎಲ್ಲ ಇದ್ರು ಓಡ್ ಬಂದು ನಿನ್ನ ಕರ್ಕೊಂಬಂದಾಳ. ಅದು ದೇವ್ರು ಹೆಂಗೆ ಕುಡ್ಸ್ಯಾನಂದ್ರ ಎಲ್ಲಾನು ಹೇಳಿ ಮಾಡಿಸ್ದಂಗೆ ನೀನು ಅದ ಹೊತ್ತಿಗೆ ಬರೋದು. ಮತ್ತ ನನಗೆ ಹೆದ್ರಿಕಾಗತ್ತಪ್ಪ, ನಾನು ನನ್ನ ಮಗಳದು ನೋಡ್ಬೇಕು. ನೋಡಪ್ಪ, ಅಪ್ಪಿ ತಪ್ಪಿನೂ ಹಿಂಗೆ ಅಂದಾಳೆ ಈಕೆ ಅಂತ ನೀನು ಸೌಜನ್ಯನ ಮುಂದೆ ಅನ್ನಕೋಬೇಡ. ಆಮೇಲೆ ನಮ್ಮ ಸೌಜವ್ವ ಮತ್ತೆ ಇಲ್ಲಡಿಲ್ಲ, ಮೊದ್ಲ ಭಾಳ ಸೂಕ್ಷ್ಮ ಅದಾಳ. ಹೌದನ, ನೀನ ಮದುವೆಯಾಗ ಅಕ್ಕನ್ನ ನಾವು ಒಲ್ಲೆ ಅಂತ ನನ್ನ ಪೈಕಿ ಅದಾಳ ಆಕಿ. ಈಗ ಒಂದ್ಸರಿ ನೋಡಿ ಇಲ್ಲ, ಒಲ್ಲೆನ್ ಒಲ್ಲೆನ್ ಅಂತ ಕುಂತಿದ್ದ.